ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಕೆಲವು ಮಹಾಕವಿಗಳ ಪ್ರಸಿದ್ಧವಾದಂತಹ ಕವಿಗಳ ಕವಿ ಪರಿಚಯವನ್ನು ಹಾಕ್ತಾ ಹೋಗ್ತೇನೆ. ನಿಮಗೆ ಪರೀಕ್ಷೆಯಲ್ಲಿ ನಾಲ್ಕು ಅಂಕಗಳ ಟಿಪ್ಪಣಿ ಬರೆಯಿರಿ ಅಂತ ಹೇಳಿ ಕೆಲವು ಕವಿಗಳ ಹೆಸರನ್ನು ಹಾಕ್ತಾರೆ. ಆ ಕವಿಗಳ ಹೆಸರನ್ನು ಹಾಕಿದಾಗ ನಾಲ್ಕು ಅಂಕಗಳಿಗೆ ಎಷ್ಟು ಬೇಕೋ ಅಷ್ಟು, ಎಲ್ಲವನ್ನು ಹೇಳೋದಿಲ್ಲ ನಾನು, ಮುಖ್ಯವಾದದ್ದು ಮಾತ್ರ ಹೇಳ್ತಾ ಹೋಗ್ತೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಪಂಪ ಕವಿಯ ಪರಿಚಯವನ್ನು ಮಾಡ್ತಾ ಹೋಗೋಣ. ಪಂಪ ಕವಿಯನ್ನು ಕನ್ನಡದ ಆದಿ ಮಹಾಕವಿ ಅಂತ ಕರೀತಾರೆ. ಹಾಗೆ ಹತ್ತನೆಯ ಶತಮಾನವನ್ನು ಕನ್ನಡ ಸಾಹಿತ್ಯದಲ್ಲಿ ಸುವರ್ಣ ಯುಗವನ್ನಾಗಿಸಿದಂತಹ ಕವಿ ಪಂಪ. ಈತ ಹುಟ್ಟಿರುವಂಥದ್ದು ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ. ಪಂಪನ ಪೂರ್ವಿಕರು ಈಗಿನ ಆಂಧ್ರ ಪ್ರದೇಶದ ವೆಂಗಿಪಳು ಅಗ್ರಹಾರದವರು. ಈತನ ತಂದೆಯ ಹೆಸರು ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆ. ಈತ ಚಾಲುಕ್ಯ ಅರಿಕೇಸರಿಯ ಆಸ್ಥಾನದಲ್ಲಿ ಕವಿಯೂ ಕಲಿಯೂ ಆಗಿದ್ದನು. ಹಾಗೆ ಹಲವು ಪರಂಪರೆಗಳಿಗೆ ಹುಟ್ಟು ಹಾಕಿದಂತಹ ಪ್ರತಿಭಾವಂತ ಕವಿ ಈತ. ಹಾಗೆ ಈತನ ಗುರು ದೇವೇಂದ್ರ ಮುನಿ. ಜಿನವಲ್ಲಭ ಪಂಪನ ತಮ್ಮ. ಈ ಜಿನವಲ್ಲಭ ಕುರ್ಕ್ಯಾಲ ಅಥವಾ ಗಂಗಾಧರಂ ಶಾಸನದ ಕರ್ತೃ, ಅಂದರೆ ಇದನ್ನು ಬರೆದಿರುವಂಥವನು. ಈ ಶಾಸನದಲ್ಲಿ ಪಂಪನ ಕುರಿತಾಗಿ ಅನೇಕ ಮಾಹಿತಿಗಳು ದೊರೆಯುತ್ತವೆ. ಪಂಪನ ತಂದೆ ಬ್ರಾಹ್ಮಣ ಧರ್ಮವನ್ನು ತ್ಯಜಿಸಿ ಜೈನ ಧರ್ಮಕ್ಕೆ ಮತಾಂತರ ಹೊಂದಿದವನು. ಹಾಗಾಗಿ ಪಂಪ ಕವಿಯು ಬ್ರಾಹ್ಮಣ ಕವಿಯಾಗಬೇಕಾಗಿದ್ದವನು ಜೈನ ಕವಿಯಾಗಬೇಕಾಯಿತು. ಹಾಗೆ ಪಂಪನ ಮೇಲೆ ಬನವಾಸಿಯ ಪ್ರಭಾವವೂ ಕೂಡ ಬಹಳಷ್ಟು ಬೀರಿದೆ ಅಂತಲೂ ಕೂಡ ಹೇಳ್ಬೋದು. ಇವನ ಆಶ್ರಯದಾತ ದೊರೆ ಚಾಲುಕ್ಯ ಮಂಡಲಾಧಿಪತಿ ಅರಿಕೇಸರಿ. ಪಂಪನ ಪಂಪ ಭಾರತ ಮತ್ತು ಆದಿಪುರಾಣ ಇದನ್ನು ರಚಿಸಿರುವಂಥದ್ದು ಬಹಳಷ್ಟು ಪ್ರಸಿದ್ಧವಾದಂತಹ ಈ ಎರಡು ಚಂಪು ಮಹಾಕಾವ್ಯಗಳು ಯಾವುದಂದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಇದೇ ಪಂಪ ಭಾರತ.
ಸರಿ ವಿದ್ಯಾರ್ಥಿಗಳೇ, ಇವಿಷ್ಟು ನಾಲ್ಕು ಅಂಕಗಳಿಗೆ ಸಾಕಾಗ್ತದೆ. ಇದಕ್ಕಿಂತಲೂ ಹೆಚ್ಚಿನ ಮಾಹಿತಿ ಏನಾದರೂ ದೊರಕಿದರೆ ಅದನ್ನು ಕೂಡ ಬರೆಯಿರಿ. ಮುಂದೆ ನಾವು ಇನ್ನೊಂದು ಕವಿಯ ಕವಿ ಪರಿಚಯವನ್ನು ಮಾಡ್ತಾ ಹೋಗೋಣ. ಇನ್ನು ನಾವು ಬಸವಣ್ಣನವರ ಪರಿಚಯವನ್ನು ಮಾಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿದೆ ಬಸವಣ್ಣನವರ ಬಗ್ಗೆ. ಈಗಾಗಲೇ ನೀವು ಪ್ರೌಢಶಾಲೆಯಲ್ಲಿ ಇರ್ಬೋದು ಅಥವಾ ಪಿ ಯು ಸಿಯಲ್ಲಿ ಇರ್ಬೋದು ಓದಿದ್ದೀರಿ. ಈಗ ನಾವು ಪದವಿಯಲ್ಲಿ ಬಸವಣ್ಣನ ಕುರಿತು ನಾವೀಗ ನೀವೀಗ ಓದ ಓದಬೇಕಾಗ್ತದೆ. ಬಸವಣ್ಣನವರ ಪರಿಚಯ ಹೀಗಿದೆ ನೋಡಿ. ಬಸವಣ್ಣನವರ ಕಾಲ ಹನ್ನೆರಡನೆಯ ಶತಮಾನ. ಈ ಹನ್ನೆರಡನೆಯ ಶತಮಾನವನ್ನು ಹೊಸ ಯುಗವನ್ನಾಗಿ ಮಾಡಿದಂತಹ, ಪರಿವರ್ತನೆ ಮಾಡಿದಂತಹ ಬಸವಣ್ಣ ಕನ್ನಡದ ಶ್ರೇಷ್ಠ ವಚನಕಾರ, ಶ್ರೇಷ್ಠ ಶಿವಭಕ್ತನೂ ಹೌದು. ಹಾಗೆ ವಚನ ಸಾಹಿತ್ಯ ಅಂದ ತಕ್ಷಣ ಎದ್ದು ಕಾಣುವಂತಹ ಹೆಸರು ಬಸವಣ್ಣನದ್ದು. ಹಾಗೆ ಬಸವಣ್ಣನವರ ಹುಟ್ಟೂರು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ. ಬಸವಣ್ಣನ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಈತನ ಪತ್ನಿಯರು. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ಬಸವಣ್ಣ ವೀರಶೈವ ಧರ್ಮಕ್ಕೆ ಮತಾಂತರಗೊಂಡು ವೀರಶೈವನಾಗ್ತಾನೆ. ಹಾಗೆ ಇಷ್ಟಲಿಂಗಧಾರಿಯೂ ಆಗ್ತಾನೆ. ಹಾಗೆ ಈತ ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳ ಪರಿವರ್ತನೆಗೆ ಹಗಲಿರುಳು ಶ್ರಮಿಸಿದಂತಹ ಮಹಾನುಭಾವನಾಗಿರುವಂತಹ ಬಸವಣ್ಣ ಸಾಮಾಜಿಕ ಹಾಗೂ ಧಾರ್ಮಿಕ ಜೀವನದ ಅನುಭವಗಳಿಗೆ ವಚನ ರೂಪಗಳನ್ನು ತಂದುಕೊಟ್ಟವನು. ಬಸವಣ್ಣನ ಅಸಂಖ್ಯಾತ ವಚನಗಳು ಕೂಡಲ ಸಂಗಮದೇವ ಅನ್ನುವಂತಹ ಅಂಕಿತದಲ್ಲಿ ನಮಗೆ ದೊರೆಯುತ್ತಾ ಹೋಗ್ತದೆ. ಈತನ ಅಂಕಿತ ನಾಮ ಕೂಡಲ ಸಂಗಮ ದೇವ. ಇನ್ನು ಮುಂದೆ ನಾವು ಪರಿಚಯ ಮಾಡಬೇಕಾದಂತಹ ಕವಿ ಪಂಜೆ ಮಂಗೇಶರಾಯ. ಕವಿ ಶಿಷ್ಯ ಅನ್ನುವಂತಹ ಕಾವ್ಯನಾಮದಿಂದ ಬಹಳಷ್ಟು ಪ್ರಸಿದ್ಧರಾಗಿರುವಂತಹ ಪಂಜೆ ಮಂಗೇಶರಾಯರು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕರ ಫೆಬ್ರವರಿ ಇಪ್ಪತ್ತೆರಡರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಜನಿಸಿದರು. ಇವರ ಹಿರಿಯರು ಪುತ್ತೂರು ಸೀಮೆಯ ಪಂಜೆಯವರು. ಈ ಪಂಜೆ ಅನ್ನುವಂಥ ಹೆಸರು ಅವರ ಹೆಸರಿನ ಹಿಂದೆ ಸೇರಿಕೊಂಡು ಪಂಜೆ ಮಂಗೇಶರಾಯರು ಅನ್ನುವಂಥ ಹೆಸರಿನಿಂದ ಅವರು ಜನಪ್ರಿಯರಾಗಿದ್ದಾರೆ. ಪಂಜೆಯವರ ತಂದೆ, ಪಂಜೆ ಮಂಗೇಶರಾಯರ ತಂದೆ ರಾಮಪ್ಪಯ್ಯ, ತಾಯಿ ಶಾಂತದುರ್ಗ.
ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ಮತ್ತು ಮಂಗಳೂರಿನಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸ್ತಾರೆ ಇವರು. ಹಾಗೆ ತಮ್ಮ ವೃತ್ತಿ ಜೀವನವನ್ನು ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಸಹಾಯಕ ಕನ್ನಡ ಪಂಡಿತರಾಗಿ, ನಂತರ ಮಂಗಳೂರಿನಲ್ಲಿ ಶಿಕ್ಷಕರ ತರಬೇತಿ ಕಾಲೇಜು ಹಾಗೆ ಮಡಿಕೇರಿಯಲ್ಲಿ ಇರುವಂತಹ ಸರ್ಕಾರಿ ಕಾಲೇಜುಗಳಲ್ಲಿ ಉಪಾಧ್ಯಾಯರಾಗಿ, ಮುಖ್ಯೋಪಾಧ್ಯಾಯರ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಮಂಗಳೂರು ಕಾಸರಗೋಡಿನಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಸಬ್ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಆಗಿಯೂ ಕೂಡ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಕನ್ನಡದಲ್ಲಿ ಮೊದಲ ಸಣ್ಣ ಕಥೆಯನ್ನು ಬರೆದಂಥವರು ಬರೆದಂತಹ ಒಂದು ಪ್ರಸಿದ್ಧಿಯನ್ನು ಇವರು ಪಡೆದಿದ್ದಾರೆ. ಅಂದರೆ ಮೊದಲ ಬಾರಿಗೆ ಸಣ್ಣ ಕಥೆಯನ್ನು ಇವರು ಬರೀತಾರೆ. ಅವರ ನನ್ನ ಚಿಕ್ಕ ತಾಯಿ ಅನ್ನುವಂಥದ್ದು ಕನ್ನಡದ ಮೊದಲ ಆಧುನಿಕ ಸಣ್ಣ ಕತೆ. ಹಾಗೆ ಎರಡನೆಯ ಸಣ್ಣ ಕಥೆ ನನ್ನ ಚಿಕ್ಕ ತಂದೆ. ಇವೆರಡು ಕಥೆಗಳು ಸಾವಿರದ ಒಂಬೈನೂರರಲ್ಲಿ ಪ್ರಕಟವಾಗಿದೆ ಪ್ರಕಟವಾಗಿದೆ. ಹಾಗೆ ಇವರು ಶಿಶು ಸಾಹಿತ್ಯದ ಪ್ರವರ್ತಕರಾಗಿ ಅನೇಕ ಶಿಶು ಸಾ ಶಿಶು ಗೀತೆಗಳನ್ನು ಕೂಡ ಬರೆದಿರುವಂತಹ ಪಂಜೆಯವರು ಅನೇಕ ಕವನಗಳನ್ನು ಕೂಡ ಅವರು ಬರೆದಿದ್ದಾರೆ. ಹಾಗೆ ಅನೇಕ ಸಂಶೋಧನಾ ಲೇಖನಗಳನ್ನು ಕೂಡ ಬರೆದಿದ್ದಾರೆ. ಇದು ಪಂಚಕಜ್ಜಾಯ ಅನ್ನುವಂಥ ಹೆಸರಿನಲ್ಲಿ ಪ್ರಕಟವಾಗಿದೆ. ಇವಿಷ್ಟು ಪಂಜೆ ಮಂಗೇಶರಾಯ ಕವಿ ಶಿಷ್ಯ ಅನ್ನುವಂತಹ ಕಾವ್ಯನಾಮವನ್ನು ಹೊಂದಿರುವಂತಹ ಪಂಜೆ ಮಂಗೇಶರಾಯರ ಕವಿ ಪರಿಚಯ. ಈಗ ನಾವು ಕವಿ ಪರಿಚಯ ಮಾಡಿಕೊಳ್ತಾ ಇರುವಂಥದ್ದು ಕಯ್ಯಾರ ಕಿಞ್ಞಣ್ಣ ರೈ ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. ಪರೀಕ್ಷಾ ದೃಷ್ಟಿಯಲ್ಲಿ ಮಾತ್ರ ಇವರ ಪರಿಚಯ ಸ್ವಲ್ಪ ಇದೆ, ಆದರೆ ಇವರ ಪರಿಚಯ ತುಂಬ ಇದೆ. ಆದರೆ ನಮಗೆ ನಾಲ್ಕು ಅಂಕಗಳಿಗೆ ಎಷ್ಟು ಬೇಕೋ ಅಷ್ಟು ಪರಿಚಯವನ್ನು ಮಾತ್ರ ಮಾಡ್ತಾ ಹೋಗೋಣ. ಕನ್ನಡದ ನಾಡು ನುಡಿಗಾಗಿ ನಿರಂತರ ಹೋರಾಟವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ನಾಡೋಜ ಎಂದು ಹೆಸರುವಾಸಿಯಾಗಿರುವಂತಹ ಕಯ್ಯಾರ ಕಿಞ್ಞಣ್ಣ ರೈ. ಇವರು ಬಹುಮುಖ ಪ್ರತಿಭೆಯಾಗಿದ್ದಾರೆ. ಹಾಗೆ ಒಳ್ಳೆ ಕೃಷಿಕರಾಗಿದ್ದಾರೆ. ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರೂ ಆಗಿದ್ದಾರೆ. ಸತ್ಯಾಗ್ರಹಿಯಾಗಿ, ಸಮಾಜ ಸೇವಕರಾಗಿ, ಪತ್ರಿಕೋದ್ಯಮಿಯಾಗಿ, ಹಾಗೆ ಆದರ್ಶ ಶಿಕ್ಷಕರಾಗಿ, ಕವಿಯಾಗಿ, ಬರಹಗಾರರಾಗಿ ದುಡಿದು ಎತ್ತರಕ್ಕೆ ಏರಿದವರು, ಅಂದರೆ ಒಳ್ಳೆಯ ಹೆಸರನ್ನು ಪಡೆದವರು. ಸಾವಿರದ ಒಂಬೈನೂರ ಹದಿನೈದರ ಜೂನ್ ಎಂಟರಂದು ಕಾಸರಗೋಡಿನ ಪೆರಡಾಲದಲ್ಲಿ ಜನಿಸಿದಂತಹ ಕಯ್ಯಾರರು ಇವರ ತಂದೆಯ ಹೆಸರು ದುಗ್ಗಪ್ಪ ರೈ, ಹಾಗೆ ತಾಯಿಯ ಹೆಸರು ದಯ್ಯಕ್ಕ. ಇವರು ಕನ್ನಡ ಮತ್ತು ಸಂಸ್ಕೃತ ಈ ಎರಡು ಭಾಷೆಗಳಲ್ಲಿಯೂ ಕೂಡ ವಿದ್ವಾನ್ ಪದವಿಯನ್ನು ಪಡೆದಿರುವಂತಹ ಕಯ್ಯಾರರು ಸಾಹಿತ್ಯದ ಹಲವಾರು ಕ್ಷೇತ್ರಗಳಲ್ಲಿ ಇವರು ಕೈಯಾಡಿಸಿದ್ದಾರೆ. ಆದರೆ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಕೃತಿಗಳು ಶ್ರೀಮುಖ, ಐಕ್ಯಗಾನ, ಪುನರ್ನವ, ಚೇತನ, ಕೊರಗ ಮತ್ತು ಇತರ ಕವನಗಳು, ಪ್ರತಿಭಾ ಪಯಸ್ವಿನಿ, ಗಂಧವತಿ ಇವು ಕವನ ಸಂಕಲನಗಳು. ಹಾಗೆ ಪಂಚಮಿ ಉಪನಿಷತ್ಗಳ ಕನ್ನಡ ಅನುವಾದ ಕೃತಿಯನ್ನು ಕೂಡ ಬರೆದಿದ್ದಾರೆ. ಸಾಹಿತ್ಯ ದೃಷ್ಟಿ ಹಾಗೆ ರಾಷ್ಟ್ರಕವಿ ಗೋವಿಂದ ಪೈ ಮೊದಲಾದಂತಹ ಅನೇಕ ಗದ್ಯ ಕೃತಿಗಳನ್ನು ಬರೆದಿದ್ದಾರೆ. ಹಾಗೆ ಕಯ್ಯಾರರಿಗೆ ಹಲವಾರು ಪ್ರಶಸ್ತಿಗಳೂ ಕೂಡ ಲಭಿಸಿವೆ. ನಾವು ಅರವಿಂದ ಮಾಲಗತ್ತಿ ಇವರ ಕವಿ ಪರಿಚಯ ನೋಡೋಣ. ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಐವತ್ತಾರರ ಆಗಸ್ಟ್ ಒಂದರಂದು ಒಂದರಂದು ಜನಿಸಿದ್ದಾರೆ. ಮಾಲಗತ್ತಿಯವರ ಅರವಿಂದ ಮಾಲಗತ್ತಿಯವರ ತಂದೆಯ ಹೆಸರು ಯಲ್ಲಪ್ಪ, ತಾಯಿ ಬಸವ್ವ ಬಸವ್ವ. ಇವರ ಊರು ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ. ಇವರು ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಎಂ ಎ ಹಾಗೂ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಹಾಗೆ ಇವರು ಹಲವಾರು ಕಾಲೇಜುಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ಈಗ ಮಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಮೂಕನಿಗೆ ಬಾಯಿ ಬಂದಾಗ, ಕಪ್ಪು ಕಾವ್ಯ, ಮೂರನೇ ಕಣ್ಣು, ಸಿಲಿಕಾನ್ ಸಿಟಿ ಮತ್ತು ಕೋಗಿಲೆ, ಚಂಡಾಲ ಸ್ವರ್ಗಾರೋಹಣ, ನಾದ ನಿನಾದ ಇವು ಕವನ ಸಂಕಲನಗಳು. ಕಾರ್ಯ ಅನ್ನುವಂಥದ್ದು ಕಾದಂಬರಿಯ ಹೆಸರು. ಮುಗಿಯದ ಕಥೆ, ಮಸ್ತಕಾಭಿಷೇಕ, ಸಮುದ್ರದೊಳಗಣ ಉಪ್ಪು, ಹೊಸ ಬ್ರಾಹ್ಮಣ ಸನ್ಯಾಸಿ, ಅಪಶೂದ್ರಾಧಿಕರಣ ಇವು ನಾಟಕ ಕೃತಿಗಳು. ಗೌರ್ಮೆಂಟ್ ಬ್ರಾಹ್ಮಣ ಮತ್ತು ಮತ್ತೆ ಬಂದ ಗೌರ್ಮೆಂಟ್ ಬ್ರಾಹ್ಮಣ ಇವರ ಆತ್ಮಕಥೆಗಳು. ಉತ್ತರ ಕರ್ನಾಟಕದ ಜನಪದ ಆಟಗಳು ಇವರ ಪಿ ಎಚ್ ಡಿ ಸಂಶೋಧನಾ ಮಹಾಪ್ರಬಂಧ. ಹಾಗೆ ಇವರಿಗೆ ಅನೇಕ ಪ್ರಶಸ್ತಿಗಳೂ ಕೂಡ ಲಭಿಸಿವೆ.
ಇನ್ನು ಮುಂದೆ ನಾವು ಪ್ರತಿಭಾ ನಂದಕುಮಾರ್ ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. ಪ್ರತಿಭಾ ನಂದಕುಮಾರ್ ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ವಿಶಿಷ್ಟವಾದಂತಹ ಛಾಪನ್ನು ಹೊಂದಿದವರು. ಹಾಗೆ ಇವರು ಸ್ತ್ರೀಪರ ಕಾಳಜಿಯನ್ನು ವಹಿಸಿದವರು, ಸ್ತ್ರೀಪರ ಸಂವೇದನೆಯ ಪ್ರಮುಖ ಕವಯಿತ್ರಿಯರಲ್ಲಿ ಒಬ್ಬರಾಗಿರುವಂಥವರು. ಇವರು ಕತೆಗಾರ್ತಿಯಾಗಿ, ನಾಟಕಕಾರ್ತಿಯಾಗಿ, ಕವಿಯಾಗಿ ಪ್ರಸಿದ್ಧಿಯನ್ನು ಹೊಂದಿದವರು. ಇವರು ಮೂಲತಃ ಬೆಂಗಳೂರಿನವರು. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೈದರ ಡಿಸೆಂಬರ್ ಹದಿನೈದರಂದು. ಇವರ ತಂದೆಯ ಹೆಸರು ವಿ ಎಸ್ ರಾಮಚಂದ್ರ ರಾವ್, ತಾಯಿಯ ಹೆಸರು ಯಮುನಾಬಾಯಿ. ಇವರು ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಎಂ ಎ ಪದವಿಯನ್ನು ಪಡೆದವರು. ಹಾಗೆ ಇವರು ಎನ್ ಜಿ ಎಸ್ನಲ್ಲಿ ಭಾಷಾಂತಕಾರ ಭಾಷಾಂತರಕಾರರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸಿ ನಂತರ ಇಂಡಿಯನ್ ಎಕ್ಸ್ಪ್ರೆಸ್, ಡೆಕ್ಕನ್ ಹೆರಾಲ್ಡ್ ಹಾಗೆ ಅಗ್ನಿಪತ್ರಿಕೆಗಳಲ್ಲಿ ಪತ್ರಕರ್ತರಾಗಿಯೂ ಕೂಡ ಇವರು ಕಾರ್ಯನಿರ್ವಹಿಸಿದ್ದಾರೆ. ಅಲ್ಲದೆ ಡಾಕ್ಯುಮೆಂಟರಿ ಫಿಲ್ಮ್ ನಿರ್ದೇಶಕರಾಗಿ ಸ್ನೇಕ್ ನಾಗ ಚಲನಚಿತ್ರಕ್ಕೆ ಸಹಾಯಕ ನಿರ್ದೇಶಕರಾಗಿ ದುಡಿದಂತಹ ಇವರು ಸದ್ಯ ಸೂರ್ಯ ಕ್ರಿಯೇಟಿವ್ ಸರ್ವಿಸ್ ಅನ್ನುವಂತಹ ಮಾಧ್ಯಮ ಸೇವಾ ಏಜೆನ್ಸಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಮುನ್ನುಡಿ ಬೆನ್ನುಡಿಗಳ ನಡುವೆ, ನಾವು ಹುಡುಗಿಯರೇ ಹೀಗೆ, ರಸ್ತೆಯಂಚಿನ ಗಾಡಿ, ಕವಡೆಯಾಟ, ಆಹಾ ಪುರುಷಾಕಾರ, ಅವರು ಪುರಾವೆಗಳನ್ನು ಕೇಳುತ್ತಾರೆ, ಕಾಫಿ ಹೌಸ್ ಮುಂತಾದವು ಇವರ ಕವನ ಸಂಕಲನಗಳು. ಯಾನ ಅನ್ನುವಂತಹ ಕಥಾ ಸಂಕಲನವನ್ನು ಕೂಡ ಪ್ರಕಟಿಸಿದ್ದಾರೆ. ಹಾಗೆ ಆಕ್ರಮಣ ಅನ್ನುವಂತಹ ಒಂದು ಅನುವಾದಿತ ಕಥಾ ಸಂಕಲನವನ್ನು ಕೂಡ ಪ್ರಕಟಪಡಿಸಿದ್ದಾರೆ. ಅದರ ಜೊತೆಯಲ್ಲೇ ಮಿರ್ಚಿ ಮಸಾಲ ಅನ್ನುವಂಥ ಒಂದು ಪ್ರಬಂಧ ಸಂಕಲನವನ್ನು ಕೂಡ ರಚಿಸಿದ್ದಾರೆ. ನಿಮ್ಮಿ ಕಾಲಂ ಅನ್ನುವಂಥದ್ದು ಅಂಕಣ ಬರಹ. ಹಾಗೆ ಪ್ರತಿಭಾ ನಂದಕುಮಾರ್ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇನ್ನು ನಾವು ಪಿ ಕೆ ರಾಜ ರಾಜಶೇಖರ್ ಇವರ ಪರಿಚಯ ಮಾಡ್ತಾ ಹೋಗೋಣ. ಕನ್ನಡದ ಜಾನಪದ ವಿದ್ವಾಂಸರಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿರುವಂತಹ ವಿದ್ವಾಂಸರಲ್ಲಿ ಡಾಕ್ಟರ್ ಪಿ ಕೆ ರಾಜಶೇಖರ್ ಕೂಡ ಒಬ್ಬರು. ಇವರು ಇವರ ಹುಟ್ಟೂರು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ. ಇವರ ತಂದೆಯ ಹೆಸರು ಪಿ ಡಿ ಕೆಂಪೇಗೌಡ, ತಾಯಿ ಪುಟ್ಟಮ್ಮ.
ಇವರು ವೃತ್ತಿಯನ್ನು ಎಲ್ಲೆಲ್ಲಿ ನಿರ್ವಹಿಸ್ತಾರೆ ಅನ್ನುವಂಥದ್ದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಮೈಸೂರು ಮಹಾರಾಜ ಕಾಲೇಜ್ ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ಈಗ ಇವರು ನಿವೃತ್ತರಾಗಿದ್ದಾರೆ. ಸ್ವತಃ ಗಾಯಕರೂ ಕೂಡ ಆಗಿದ್ದಾರೆ ಆಗಿದ್ದಾರೆ. ಹಾಗೆ ಜಾನಪದ ಹಾಡುಗಳ ಮೂಲ ಮಟ್ಟಗಳನ್ನು ಉಳಿಸಿ ಬೆಳೆಸುವುದಕ್ಕಾಗಿ ಹೊನ್ನಾರು ಜನಪದ ಗಾಯನ ಅನ್ನುವಂಥ ಒಂದು ಗುಂಪನ್ನು ತಂಡವನ್ನು ಕಟ್ಟಿ ಕಳೆದ ಮೂವತ್ತು ವರ್ಷಗಳಿಂದ ಹಳ್ಳಿಯಿಂದ ದೂರದ ಅಮೇರಿಕಾದವರೆಗೂ ಕೂಡ ಇವರು ಆ ತಂಡದ ಮೂಲಕ ಕಾರ್ಯಕ್ರಮವನ್ನು ನೀಡಿದಂತಹ ಒಂದು ಒಳ್ಳೆಯ ಹೆಸರಿಗೆ ಪಾತ್ರರಾಗಿದ್ದಾರೆ. ಹಾಗೆ ಇವರು ಸಂಶೋಧನಾ ವಿದ್ಯಾರ್ಥಿಯಾಗಿದ್ದಾಗಲೇ ಜನಪದ ಮಹಾಕಾವ್ಯವನ್ನು ಬರೆದಿದ್ದಾರೆ. ಮಲೆಯ ಮಾದೇಶ್ವರ ಅನ್ನುವಂತಹ ಕೃತಿಯನ್ನು ಪ್ರಕಟಿಸಿದ್ದಾರೆ. ಮಲೆಯ ಮಹಾ ಮಾದೇಶ್ವರ ಮಹಾಕಾವ್ಯ ಹಾಗೆ ಜನಪದ ಮಹಾಭಾರತ ಇದು ಕೂಡ ಮಹಾಕಾವ್ಯ. ಪಿರಿಯಾಪಟ್ಟಣದ ಕಾಳಗ, ಕರಪಾಲ, ಬಸವ ಪುರಾಣ, ಜನಪದ ಶರಣರ ಕಾವ್ಯಗಳು, ಧರೆಗೆ ದೊಡ್ಡವರು, ಮಂಟೇಶ್ವರ ಮಹಾಕಾವ್ಯ ಮುಂತಾದಂತಹ ಹಲವಾರು ಪ್ರಮುಖವಾದಂತಹ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಹಾಗೆ ಇವರಿಗೆ ಈ ಕೃತಿಯನ್ನು ಬರೆದಿದ್ದಕ್ಕಾಗಿ, ಇಂತಹ ಸಾಧನೆಯನ್ನು ಜಾನಪದದಲ್ಲಿ ಸಾಧನೆಯನ್ನು ಮಾಡಿರುವುದಕ್ಕಾಗಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇನ್ನು ಮುಂದೆ ನೋಡಬೇಕಾದದ್ದು ನಾವು ರಹಮತ್ ತರೀಕೆರೆ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿರುವಂತಹ ರಹಮತ್ ತರೀಕೆರೆ ಇವರು ಹುಟ್ಟಿರುವಂಥದ್ದು ಸಾವಿರದ ಒಂಬೈನೂರ ಐವತ್ತಾರರ ಆಗಸ್ಟ್ ಇಪ್ಪತ್ತರಂದು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಸಮತಳದಲ್ಲಿ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಇವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎ ಪದವಿಯನ್ನು ಪಡೆದಂತಹ ರಹಮತ್ ತರೀಕೆರೆ ಇವರು ಶಿವಮೊಗ್ಗ ಜಿಲ್ಲೆಯ ಸಹ್ಯಾದ್ರಿ ಹಾಗೂ ಡಿ ವಿ ಎಸ್ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸಿ ನಂತರ ಕನ್ನಡ ವಿಶ್ವವಿದ್ಯಾನಿಲಯದ ಸಾಹಿತ್ಯ ಅಧ್ಯಯನ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಮುಖ್ಯಸ್ಥರಾಗಿಯೂ ಕೂಡ ಇವರು ಕಾರ್ಯನಿರ್ವಹಿಸಿದರು. ಈಗ ಈ ವಿಭಾಗದ ಮುಖ್ಯಸ್ಥರಾಗಿ ಹಾಗೂ ಭಾಷಾ ನಿಕಾಯದ ಡೀನ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಪ್ರತಿ ಸಂಸ್ಕೃತಿ, ಮರದೊಳಗಣ ಕಿಚ್ಚು, ಕರ್ನಾಟಕದ ಸೂಫಿಗಳು, ಬಹುಭಾಷಿಕ ಸಂಸ್ಕೃತಿ ಮೊದಲಾದ ವಿಮರ್ಶಾ ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆ ಪ್ರವಾಸ ಕಥನಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಅಂಡಮಾನ್ ಕನಸು, ಕದಳಿ ಹೊಕ್ಕು ಬಂದೆ. ಹಾಗೆ ಇವರು ಜೀವನ ಚರಿತ್ರೆ, ಸಂದರ್ಶನ ಕೃತಿ, ವಿಶ್ಲೇಷಣಾತ್ಮಕ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಮಾಡಿದಂತಹ ಸಾಧನೆಗಾಗಿ ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ.
ಮುಂದಿನ ಕವಿ doctor B A Vivek Rai. Kannada ಮತ್ತು ತುಳು ಸಾಹಿತ್ಯ ಕ್ಷೇತ್ರದಲ್ಲಿ ಚಿರಪರಿಚಿತವಾಗಿರುವಂತಹ ಹೆಸರು doctor B A Vivek Rai. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತ ಆರರ ಡಿಸೆಂಬರ್ ಎಂಟರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪುಣಚ ಗ್ರಾಮ ಇವರ ಊರು. ಪುಣಚ ಗ್ರಾಮದ ಅಗ್ರಾಳ ಅನ್ನುವಂಥದ್ದು ಇವರ ಊರು. ಇವರ ತಂದೆಯ ಹೆಸರು ಪುರಂದರ ರೈ, ತಾಯಿಯ ಹೆಸರು ಯಮುನಾ. ಇನ್ನು ಇವರ ಶಿಕ್ಷಣದ ಕಡೆ ಗಮನ ಹರಿಸುವ. ಕನ್ನಡ ಎಂ ಎ ಪದವಿ ಪಡೆದಂತಹ ವಿವೇಕ್ ರೈ ಇವರು ಮಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಉಪನ್ಯಾಸಕರಾಗಿ, ಮುಖ್ಯಸ್ಥರಾಗಿ, ಪ್ರಾಧ್ಯಾಪಕರಾಗಿ, ಅನಂತರ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ, ನಂತರ ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ, ಹಾಗೆ ಜರ್ಮನಿಯ ಮ್ಯಾಟ್ಬರ್ಗ್ ವಿಶ್ವವಿದ್ಯಾಲಯದ ಇಂಡಾಲಜಿ ವಿಭಾಗದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಬರೆದಿರುವಂತಹ ಕೃತಿಗಳು ತುಳು ಗಾದೆಗಳು, ತುಳು ಒಗಟುಗಳು, ತುಳುವ ಸಂಸ್ಕೃತಿ, ತುಳುವ ಅಧ್ಯಯನ ಕೆಲವು ವಿಚಾರಗಳು, ತುಳು ಜಾನಪದ ಸಾಹಿತ್ಯ, ಅನ್ವಯಿಕ ಜಾನಪದ, ಕನ್ನಡ ದೇಸಿ ಸಮ್ಮೇಳನದ ನುಡಿಗಳು, ಎಂಬತ್ತು ದಿನಗಳಲ್ಲಿ ವಿಶ್ವ ಪರ್ಯಟನ, ಜರ್ಮನಿಯ ಒಳಗಿನಿಂದ, ಇವೆಲ್ಲ ಇವರ ಕೃತಿಗಳ ಹೆಸರು. ಕವಿ ಪರಿಚಯದಲ್ಲಿ ಮುಂದೆ ಬರುವಂತಹ ಹೆಸರು A P J Abdul Kalam. ಅದರೊಟ್ಟಿಗೆ ಅನುವಾದವನ್ನು ಮಾಡಿದಂತಹ ಜಿ ಕೆ ಮಧ್ಯಸ್ಥ, ಇವರಿಬ್ಬರ ಪರಿಚಯವನ್ನು ನಾವು ಮಾಡ್ತಾ ಹೋಗೋಣ. A P J Abdul Kalam ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇವರು ಭಾರತ ಕಂಡಂತಹ, ಭಾರತದ ವಿಜ್ಞಾನ ಕ್ಷೇತ್ರ ಕಂಡಂತಹ ಒಂದು ಅದ್ವಿತೀಯ ಪ್ರತಿಭೆ. ಇವರಿಗೆ ಇವರೇ ಸಾಟಿಯಾದವರು, ಶ್ರೇಷ್ಠರಾದಂತಹ ವಿಜ್ಞಾನಿ. ಹಾಗೆ ಬಲಿಷ್ಠ ಭಾರತದ ಕನಸನ್ನು ಬಿತ್ತಿದಂತಹ, ಯುವ ಜನತೆಗೆ ಸಾಧನೆಯ ಪ್ರೇರಣೆಯನ್ನು ನೀಡಿದಂತಹ ಕಲಾಂ ಅವರು ಭಾರತದ ಶ್ರೇಷ್ಠ ರಾಷ್ಟ್ರಪತಿಗಳಲ್ಲಿಯೂ ಕೂಡ ಒಬ್ಬರಾಗಿದ್ದಾರೆ. ಕವಿ ಹೃದಯದ ಅಬ್ದುಲ್ ಕಲಾಂ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತ ಒಂದರ ಅಕ್ಟೋಬರ್ ಹದಿನೈದರಂದು ತಮಿಳುನಾಡಿನ ರಾಮೇಶ್ವರದ ಧನುಷ್ಕೋಡಿಯಲ್ಲಿ. ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದಂತಹ ಕಲಾಂ ಅವರ ತಂದೆಯ ಹೆಸರು ಜೈನಲುಬ್ದೀನ್, ಹಾಗೆ ತಾಯಿ ಆಶಿಯಮ್ಮ.
ಇವರು ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಭೌತಶಾಸ್ತ್ರದಲ್ಲಿ ಪದವಿ ಪಡೆದಿದ್ದಾರೆ. ಅದರ ಜೊತೆಯಲ್ಲೇ ವ್ಯೋಮ ವಿಜ್ಞಾನ, ತಂತ್ರಜ್ಞಾನ ಹಾಗೂ ರಕ್ಷಣಾ ಕ್ಷೇತ್ರಗಳಲ್ಲಿ ಅಪೂರ್ವವಾದಂತಹ ಸಾಧನೆಯನ್ನು ಮಾಡಿದವರು. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಗಳಲ್ಲಿ ವೈಜ್ಞಾನಿಕ ಸಹಾಯಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದಂತಹ ಕಲಾಂ ಇವರದು ನಿರಂತರ ಪ್ರಯತ್ನಶೀಲತೆಯ ಪ್ರ ಫಲವಾಗಿ ಭಾರತದ ಕ್ಷಿಪಣಿಯ ಪಿತಾಮಹ, ಮಿಸೈಲ್ ಮ್ಯಾನ್ ಅನ್ನುವಂಥ ಹೆಸರನ್ನೂ ಕೂಡ ಇವರು ಪಡೆದಿದ್ದಾರೆ. ಉಪಗ್ರಹ ವಾಹಕಗಳ ವಿನ್ಯಾಸ ಸಂಶೋಧನೆ ಮಾಡಿದಂತಹ A P J Abdul Kalam ಇವರಿಗೆ ಅಣುಬಾಂಬ್ ಪರೀಕ್ಷೆಯ ಆಚಾರ್ಯತ್ವ ಲಭಿಸಿದ್ದೂ ಕೂಡ ಇವರ ಸಾಧನೆಗೆ ಸಂದಂತಹ ಗೌರವ. ಹಾಗೆ ಇವರು ಹನ್ನೊಂದನೆಯ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಜನಸಾಮಾನ್ಯರ ರಾಷ್ಟ್ರಪತಿ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ. ಇನ್ನು ಇವರು ಬರೆದಂತಹ ಕೃತಿಗಳ ಹೆಸರನ್ನು ನೋಡುವ. ಅವುಗಳಲ್ಲಿ ಮುಖ್ಯವಾದದ್ದು ವಿಂಗ್ಸ್ ಆಫ್ ಫೈರ್, ಅಗ್ನಿಯ ರೆಕ್ಕೆಗಳು ಅನ್ನುವಂಥದ್ದು ಅಬ್ದುಲ್ ಕಲಾಂ ಅವರ ಆತ್ಮಕಥೆ. India my dream, India twenty twenty, my journey, target three billion, the life tree ಅನ್ನುವಂಥದ್ದು ಕವನ ಸಂಕಲನಗಳು. ಹಾಗೆ ಇವರು ಅನೇಕ ಪ್ರಶಸ್ತಿಗಳನ್ನು, ರಾಷ್ಟ್ರಮಟ್ಟದ ಶ್ರೇಷ್ಠವಾದಂಥ ಪ್ರಶಸ್ತಿಗಳೂ ಕೂಡ A P J Abdul Kalam ಅವರನ್ನು ಹುಡುಕಿಕೊಂಡು ಬಂದಿವೆ. ಇನ್ನು ಜ್ಞಾನ ಸಮಾಜದ ಕಡೆಗೆ ಈ ಲೇಖನವನ್ನು ಕನ್ನಡಕ್ಕೆ ಅನುವಾದಿಸಿದಂತಹ ಜಿ ಕೆ ಮಧ್ಯಸ್ಥ ಇವರು ಹಿರಿಯ ಪತ್ರಕರ್ತರಾಗಿದ್ದಾರೆ. ನಾಲ್ಕು ದಶಕಗಳ ಕಾಲ ಕನ್ನಡದ ವಿವಿಧ ಪತ್ರಿಕೆಗಳಲ್ಲಿ ಪತ್ರಕರ್ತರಾಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ಆರ್ಥಿಕ ವಲಯವನ್ನು ಕುರಿತು ದುಡ್ಡು ಕಾಸು ಹಾಗೂ ಶಬ್ದಗಳ ಹುಟ್ಟು ಸ್ವರೂಪ ಕುರಿತು ಪದೋನ್ನತಿ ಅನ್ನುವಂತಹ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕಲಾಂ ಅವರ ಟರ್ನಿಂಗ್ ಪಾಯಿಂಟ್ಸ್ ಹಾಗೂ my journey ಅನ್ನುವಂತಹ ಆತ್ಮಕಥೆಗಳನ್ನು ಇಂಗ್ಲಿಷಿನಿಂದ ಇವರು ಕನ್ನಡಕ್ಕೆ ತಂದಿದ್ದಾರೆ. ಹಾಗೆ ಕಲಾಂ ಅವರ ಜೀವನ ಚರಿತ್ರೆ ಕಲಾಂ ನಿಮಗಿದೋ ಸಲಾಂ ಅನ್ನುವಂತಹ ಕೃತಿಯನ್ನು ಕೂಡ ರಚಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇವುಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟರೆ ನೀವು ಇದಕ್ಕೆ ಉತ್ತರವನ್ನು ಬರೆಯಬೇಕಾಗ್ತದೆ. ಇನ್ನು ನಾವು ಡಾಕ್ಟರ್ ರಾಘವೇಂದ್ರ ರಾವ್ ನಿಟ್ಟೆ ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ.
ಕನ್ನಡ ಸಾಹಿತ್ಯದಲ್ಲಿ ಚಿರಪರಿಚಿತವಾದಂತಹ ಹೆಸರು, ಪ್ರಮುಖವಾದಂತಹ ಹೆಸರು ರಾಘವೇಂದ್ರ ರಾವ್ ನಿಟ್ಟೆ. ಇವರು ಉಡುಪಿ ಜಿಲ್ಲೆಯ ಪಡುಬಿದ್ರೆಯವರಾಗಿದ್ದಾರೆ. ಹಾಗೆ ಇವರು ಅರ್ಥಶಾಸ್ತ್ರದಲ್ಲಿ ಎಂ ಎ ಪದವಿಯನ್ನು ಮತ್ತು ಎಲ್ ಎಲ್ ಬಿ ಪದವಿಯನ್ನು ಪಡೆದು ನಿಟ್ಟೆಯ ಡಾಕ್ಟರ್ ಶಂಕರ ಅಡ್ಯಂತಾಯ ಸ್ಮಾರಕ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಧ್ಯಾಪನ ವೃತ್ತಿಯೊಂದಿಗೆ ಬರವಣಿಗೆಯನ್ನು ಕೂಡ ತಮ್ಮ ವೃತ್ತಿ ಪ್ರವೃತ್ತಿಯನ್ನಾಗಿಸಿಕೊಂಡಿರುವಂತಹ ಇವರು ನೂರ ಇಪ್ಪತ್ತಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿದ್ದಾರೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ತಮ್ಮ ಪ್ರಬಂಧಗಳನ್ನು ಕೂಡ ಮಂಡಿಸಿ ಜನಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಅನೇಕ ಉಪನ್ಯಾಸಗಳನ್ನು ಕೂಡ ಇವರು ನೀಡಿದ್ದಾರೆ. ಹಾಗೆ ನಿಯತಕಾಲಿಕೆಗಳಲ್ಲಿ ಇವರ ಇಪ್ಪತ್ತಕ್ಕೂ ಹೆಚ್ಚು ಲೇಖನಗಳು ಪ್ರಕಟವಾಗಿದೆ. ಮುಂದೆ ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿ ಬರುವಂತಹ ಏಕಲವ್ಯ ನಾಟಕ, ಈ ಏಕಲವ್ಯ ನಾಟಕವನ್ನು ಬರೆದಂತಹ ಡಾಕ್ಟರ್ ಸಿದ್ಧಲಿಂಗಯ್ಯ ಇವರ ಪರಿಚಯ ಮಾಡಿ ಅನ್ನ ಟಿಪ್ಪಣಿ ಬರೆಯಿರಿ ಅಂತ ಕೊಡ್ಬೋದು. ಇದನ್ನು ನೋಡ್ತಾ ಹೋಗೋಣ. ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಎಷ್ಟು ಅವರ ಪರಿಚಯ ಇದೆಯೋ ಅಷ್ಟನ್ನು ಮಾತ್ರ ಹೇಳ್ತೇನೆ ನಾನು. ದಲಿತ ಕವಿ ಎಂದು ಪ್ರಸಿದ್ಧರಾಗಿರುವಂತಹ ಡಾಕ್ಟರ್ ಸಿದ್ಧಲಿಂಗಯ್ಯ ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಇವರು ದಲಿತ ಬಂಡಾಯ ಸಾಹಿತ್ಯದ ಆದ್ಯ ಪ್ರವರ್ತಕರು. ಇವರು ಇವರ ಊರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾಗಡಿ ತಾಲೂಕಿನ ಮಂಚನಬೆಲೆಯವರು. ಹಾಗೆ ಇವರು ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ಎಂ ಎ ಪದವಿಯನ್ನು ಪಡೆದಂತಹ ಸಿದ್ಧಲಿಂಗಯ್ಯನವರು ಅದೇ ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಸಂಶೋಧನಾ ಸಹಾಯಕರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಅಲ್ಲಿಂದ ಅಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ, ವಿಶ್ವವಿದ್ಯಾಲಯದ ಮಾನವಿಕ ಮಾನವಿಕ ವಿಭಾಗಗಳ ಡೀನ್ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಇವರು ಗ್ರಾಮ ದೇವತೆಯನ್ನು ಕುರಿತು ನಡೆಸಿದಂತಹ ಸಾಂಸ್ಕೃತಿಕ ಅಧ್ಯಯನಕ್ಕೆ ಪಿ ಎಚ್ ಡಿ ಪದವಿಯನ್ನು ಕೂಡ ಬ ಪಡೆದಿದ್ದಾರೆ. ಹಾಗೆ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರ ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಹಾಗೆ ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಹೊಲೆಮಾದಿಗರ ಹಾಡು, ಸಾವಿರಾರು ನದಿಗಳು, ಮೆರವಣಿಗೆ, ನನ್ನ ಜನಗಳು, ಕಪ್ಪು ಕಾಡಿನ ಹಾಡು, ಆಯ್ದ ಕವಿತೆಗಳು. ಇವು ಪ್ರಮುಖವಾದಂತಹ ಕವನ ಸಂಕಲನಗಳು. ಅದರ ಜೊತೆಯಲ್ಲಿ ಗ್ರಾಮ ದೇವತೆ ಅನ್ನುವಂಥ ಸಂಶೋಧನಾ ಪ್ರಬಂಧವನ್ನು ಕೂಡ ಬರೆದಿದ್ದಾರೆ.
ಸಂಶೋಧನಾ ಪ್ರಬಂಧ ಅಲ್ಲ, ಪ್ರಬಂಧವನ್ನು ಬರೆದಿದ್ದಾರೆ. ಅದೇ ಗ್ರಾಮ ದೇವತೆ ಅನ್ನುವಂಥದ್ದು ಸಾಂಸ್ಕೃತಿಕ ಅಧ್ಯಯನಕ್ಕೆ ಇದೇ ಒಂದು ಕೃತಿಗೆ ಪಿ ಎಚ್ ಡಿ ಪದವಿಯನ್ನು ಕೂಡ ಪಡೆದಿದ್ದಾರೆ ಅವರು. ಹಕ್ಕಿನೋಟ, ರಸಗಳಿಗೆ ಎಡಬಲ ಇವು ವಿಮರ್ಶಾ ಕೃತಿಗಳು. ಏಕಲವ್ಯ ಪಂಚಮ ಇವು ನಾಟಕಗಳು. ಹಾಗೆ ಊರು ಕೇರಿ ಭಾಗ ಒಂದು ಎರಡು ಇವರು ಬರೆದಂತಹ ಆತ್ಮಕಥೆ. ಸರಿ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಕವಿ ಪರಿಚಯ ಬರೆಯಿರಿ ಅನ್ನುವಂಥ ನಾಲ್ಕು ಅಂಕಗಳ ಕವಿ ಕೃ ಕವಿ ಪರಿಚಯ ಬರೆಯಿರಿ ಅಂದರೆ ಇದನ್ನು ಸರಿಯಾಗಿ ಸ್ವಲ್ಪ ಮಟ್ಟಿಗೆ ಕೇಳಿಸಿಕೊಳ್ಳಿ. ಅನಂತರ ನಿಮ್ಮ ಪಠ್ಯದಲ್ಲೇ ಇದೆ, ಇವರ ಪರಿಚಯ ಎಲ್ಲ ಇದೆ, ಆ ಪರಿಚಯವನ್ನು ಕೂಡ ಓದಿ ಓದಿಕೊಳ್ಳಿ. ಕೆಲವೊಂದು ವಿದ್ಯಾರ್ಥಿಗಳಿಗೆ ನೀವು ಕವಿಕೃತಿಯನ್ನು ಕೂಡ ಕೃತಿ ಪರಿಚಯವನ್ನು ಕೂಡ ಮಾಡಿ ಅಂತ ಹೇಳಿದರ ಹೇಳಿದ ಕಾರಣ, ಅಂದರೆ ಸ್ವಲ್ಪ ಕೇಳಿದರೆ ಸಾಕಾಗ್ತದೆ, ನಾವು ಅದನ್ನು ಬರೀತೇವೆ ಅನ್ನುವಂಥ ಕೆಲವೊಂದು ವಿದ್ಯಾರ್ಥಿಗಳು ಕೂಡ ಮೆಸೇಜ್ ಹಾಕಿದ್ದಾರೆ. ಹಾಗಾಗಿ ಈ ವಿಡಿಯೋವನ್ನು ತಯಾರಿಸಿದ್ದೇನೆ. ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳಿಗೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಹೊಸಬರಾಗಿದ್ದಲ್ಲಿ ಮೊದಲು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅನಂತರ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಒಳ್ಳೆಯದಾಗಲಿ, ಶುಭವೇ ಆಗ್ತದೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.